ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದ ರಾತ್ರಿ ಜಾವಕ್ಕೆ ನಾವು ತಲುಪಲಿದ್ದೇವೆ. ಪ್ರಭು ಯೇಸು ನಮಗಾಗಿ ಜೀವಿಸಿದರು, ನಮಗಾಗಿ ಮರಣ ಹೊಂದಿದರು, ನಮಗಾಗಿ ಮತ್ತೆ ಪುನರುತ್ಥಾನರಾದರು ಹಾಗೂ ನಮಗಾಗಿ ಇಂದು ನಮ್ಮ ಮಧ್ಯದಲ್ಲಿ ಜೀವಿಸುವವರಾಗಿದ್ದಾರೆ. ಓ ನನ್ನ ಸಹೋದರನೇ, ಸಹೋದರಿಯೇ, ಈ ಸುಂದರವಾದ ರಾತ್ರಿ ಜಾವದಲ್ಲಿ ನಿನ್ನ ದೇವರ ಪ್ರೀತಿಯ ಪ್ರಸನ್ನತೆಯಲ್ಲಿ ನೀನು ತುಂಬಿಕೊಳ್ಳುವಂತಹ ಸಮಯ, ಈ ಅರಳುವ ಹೂವಿನಂತೆ ನಿನ್ನ ಜೀವನವು ಅರಳಿದಂತಹ ಸಮಯ. ನಿನ್ನ ದೇವರು ಈ ದಿನದಲ್ಲಿ ನಿನಗೆ ಮಾಡಿದ ಮಹತ್ಕಾರ್ಯಗಳಿಗಾಗಿ ಕೃತಜ್ಞತೆಯನ್ನು ಸಲ್ಲಿಸುವಂತಹ ಸಮಯ. ನೀನಿಂದು ಪಯಣದಲ್ಲಿ ಹೋಗುವಾಗ, ನೀನು ದುಡಿಯುವಾಗ ನಿನ್ನನ್ನು ಕಾದು ಸಂರಕ್ಷಿಸಿದ ದೇವರು, ಒಂದು ಕ್ಷಣ ಕೃತಜ್ಞತೆಯನ್ನು ಸಲ್ಲಿಸು. ನಿನ್ನ ಮಕ್ಕಳನ್ನು ಕಾದು ಸಂರಕ್ಷಿಸಿದ ದೇವರು, ಒಂದು ಕ್ಷಣ ಕೃತಜ್ಞತೆಯನ್ನು ಸಮರ್ಪಿಸು. ನಿನ್ನ ತಂದೆ ತಾಯಿಗಳನ್ನು ಸಂರಕ್ಷಿಸಿದ ದೇವರು ಮಾತ್ರವಲ್ಲ, ನಿನ್ನ ಆಸ್ತಿ ಅಂತಸ್ತೆಲ್ಲವನ್ನ ಸಂರಕ್ಷಿಸಿದಂತಹ ದೇವರು ಪ್ರಭು ಯೇಸುವಾಗಿದ್ದಾರೆ. ಜೀವಂತ ದೇವರಾಗಿರುವ ಸರ್ವೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ಕೃತಜ್ಞತೆಯಿಂದ ಇರುವಂತಹ ಸಮಯವಾಗಿದೆ. ನಿನ್ನ ಮನಸ್ಸು, ಹೃದಯ, ಆತ್ಮ, ಶರೀರ, ಚಿಂತನೆ, ಯೋಚನೆ, ಭಾವನೆ, ಭಯ ನಿನ್ನೆಲ್ಲವನ್ನ ತೆಗೆದಂತಹ ದೇವರಾಗಿದ್ದಾರೆ. ಈ ರಾತ್ರಿ ಮಲಗಲು ಹೋಗುವ ಸಮಯ. ಯೇಸುವೇ, ನನ್ನ ಮೇಲೆ ಕರುಣೆ ತೋರಿರಿ. ಯೇಸುವೇ, ನನ್ನ ಮೇಲೆ ದಯೆ ತೋರಿರಿ. ಯೇಸುವೇ, ನನ್ನ ಮೇಲೆ ಕರುಣೆ ತೋರಿ, ದಯೆ ತೋರಿ, ನನಗೆ ಒಳ್ಳೆಯ ಮರಣವನ್ನು ಕರುಣಿಸಿರಿ. ಓ ಯೇಸುವೇ, ನನ್ನ ಮೇಲೆ ದಯೆ ತೋರಿ, ಕರುಣೆ ತೋರಿ, ನನಗೆ ಒಳ್ಳೆಯ ನಿದ್ರೆಯನ್ನು ಕರುಣಿಸಿರಿ. ನಾನು ಈ ದಿನಗಳಲ್ಲಿ ಮಾಡಿದ ಪಾಪಗಳನ್ನು ಕ್ಷಮಿಸಿರಿ. ಓ ಯೇಸುವೇ, ಓ ಯೇಸುವೇ, ನೀವು ನನ್ನನ್ನು ಅರಿತವರಾಗಿದ್ದೀರಿ, ನಾನು ನಿಮ್ಮನ್ನು ಅರಿತವನಾಗಿದ್ದೇನೆ. ಕರುಣಿಸಿರಿ ರಾಜ. ಈ ದಿನ, ಈ ರಾತ್ರಿ ನಾನು ಮಲಗಲು ಹೋಗುವಾಗ ನನ್ನ ಕೋಣೆಯ ಶಯನೆಯಲ್ಲಿ ನಿಮ್ಮನ್ನು ನಾನು ಕಂಡರಿಯುವಂತೆ ಮಾಡಿರಿ. ಒಳ್ಳೆಯ ಮರಣವನ್ನು ನನಗೆ ಕರುಣಿಸಿರಿ. ನಿಮ್ಮ ಚಿತ್ತವಾದರೆ ನಾಳೆ ಈ ಲೋಕದಲ್ಲಿ ಜೀವಿಸುವುದು ನಿನ್ನ ಮಹಿಮೆಗಾಗಿ ನಾನು ಜೀವಿಸುವಂತೆ, ಮನಪರಿವರ್ತನೆಯಿಂದ ಜೀವಿಸುವಂತೆ, ಪ್ರತಿಯೊಬ್ಬರಿಗೂ ಸ್ವಾಮಿ ಶಾಂತಿ ಸಮಾಧಾನ ತರುವಂತಹ ವ್ಯಕ್ತಿಯಾಗಿ ಜೀವಿಸುವಂತೆ ಮಾಡಿರಿ ಸ್ವಾಮಿ. ಯೇಸುವೇ, ಕರುಣೆ ತೋರಿ, ದಯೆ ತೋರಿರಿ. ನಿಮ್ಮ ಅನಂತ ಕೃಪೆಯಿಂದ ತುಂಬಿ ಅಭಿಷೇಕಿಸಿ ಒಳ್ಳೆಯ ನಿದ್ರೆಯನ್ನು ನನಗೂ ನನ್ನ ಕುಟುಂಬ ವರ್ಗದವರಿಗೂ ಕರುಣಿಸಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್.
ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮವು ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲಿಯೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ಕೊಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ನಮೋ ಮರಿಯವರ ಪ್ರಸಾದ ಪೂರ್ಣಿಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರೋ ನಮಗಾಗಿ, ಈ ಲೋಕದಲ್ಲಿರುವಂಥ ಎಲ್ಲ ಕುಟುಂಬಗಳಿಗಾಗಿ ಮಾ ಪ್ರಾರ್ಥಿಸಿ. ನಮೋ ಮರಿಯವರ ಪ್ರಸಾದ ಪೂರ್ಣಿಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರೋ ನಮಗಾಗಿ, ನನ್ನ ಕುಟುಂಬಕ್ಕಾಗಿ ಮಾ ಪ್ರಾರ್ಥಿಸಿ. ನಮೋ ಮರಿಯವರ ಪ್ರಸಾದ ಪೂರ್ಣಿ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರೋ ನಮಗಾಗಿ, ಮೃತ ಹೊಂದಿರುವಂತಹ ಎಲ್ಲ ಆತ್ಮಗಳಿಗಾಗಿ ಅಮ್ಮ ಪ್ರಾರ್ಥಿಸಿ. ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ, ಆದಿಯಲ್ಲಿದ್ದ ಹಾಗೆ ಈಗಲೂ ಯಾವಾಗಲೂ ಸದಾ ಕಾಲಕ್ಕೂ ಸ್ತೋತ್ರ ಉಂಟಾಗಲಿ. ಆವೇ ಮರಿಯ, ಆವೇ ಮರಿಯ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಶುಭಕಾಮನೆಗಳು.